ಇದರಿಂದ ರಾಜ್ಯದಲ್ಲಿ ಇವತ್ತು ಹೇಳೋರು ಕೇಳೋರು ಯಾರು ಇಲ್ಲ. ನಮ್ಮ ರಾಜ್ಯದಲ್ಲಿ ಹೋಮ್ ಮಿನಿಸ್ಟರ್ ಯಾರು ಅಂದ್ರೆ ಈಗ ಗೊತ್ತೇ ಇಲ್ಲ ಯಾರಿಗೂ. ಹೋಮ್ ಮಿನಿಸ್ಟರ್ ಯಾರು ಅಂತ ಗೊತ್ತೇ ಇಲ್ಲ. ಪಾಪ ಅವ್ರು ಹೋಮ್ ಮಿನಿಸ್ಟರ್ ಬಿಟ್ಟು ಎಷ್ಟೋ ವರ್ಷ ಔಟೈತೆ, 2 ವರ್ಷ ಔಟೈತೆ, ಬಿಟ್ಬಿಟ್ಟವ್ರು ಅವರು. ನೀವ್ ಏನಾನ ಮಾಡ್ಕೊಳ್ಳಿ ಕರ್ನಾಟಕದಲ್ಲಿ, ಏನ್ ರೇಪನ ಮಾಡಿ, ಕಳ್ತನ ಮಾಡಿ, ಏನಾನ ಮಾಡಿ, ಏನ್ ಕೇಳಿದ್ರು ಪರಿಶೀಲಿಸಲಾಗುವುದು, ನೋಡಲಾಗುವುದು, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು. ಜಾಸ್ತಿ ಹೇಳಿದ್ರೆ ಗಮನಿಸಲಾಗುವುದು. ಹೇಳೋರು ಕೇಳೋರು ಇಲ್ಲದೆ ಇರತಕ್ಕಂತ ಮಂತ್ರಿಗಳು ಇವತ್ತು. ಮಂತ್ರಿಗಳಿಗೆಲ್ಲ ಸಿದ್ದರಾಮಯ್ಯ ಹೇಳಿದ್ರು, ಪ್ರತಿ ತಿಂಗಳು ಎಲ್ಲರೂ ಹೋಗಿ ಕುಂದು ಕೊರತೆ ಸಭೆ ಮಾಡಬೇಕು ಜಿಲ್ಲೆ ಜಿಲ್ಲೆಗಳಲ್ಲಿ ಅಂದ್ರು. ಯಾವ ಮಂತ್ರಿನೂ ಇಲ್ಲ, ಒಬ್ಬ ಮಂತ್ರಿನೂ ಮಾಡಿಲ್ಲ. ಪ್ರತಿ ತಿಂಗಳು ಪತ್ತೆನೇ ಇಲ್ಲ ಅವರು. ಅಂದ್ರೆ ಜನಗಳನ್ನ ಮರ್ತ್ಬಿಟ್ಟವ್ರೆ, ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ ಇನ್ನ ನಾವು ಗ್ಯಾರಂಟಿ ಬರಲ್ಲ, ಅದು 6ನೇ ಗ್ಯಾರಂಟಿ, ಕಾಂಗ್ರೆಸ್ ಅವರು ನೆಕ್ಸ್ಟ್ ಬರಲ್ಲ, ಈಗಾಗಲೇ ಬರ್ದ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಯಾರು? ನಮ್ಮ ಜಾರಕಿಹೊಳಿ ಅವರು ಇಲ್ಲೇ ಬರೆದು ಹೋಗ್ತಾರಂತೆ, ಅಭಯ್ ಪಾಟೀಲ್ ಅವರಿಬ್ಬರು ಬರೀತಾರೆ. ಅಣ್ಣ ನೀವೇನ್ ಬರೆಯೋದು, ಆಲ್ರೆಡಿ ಜನ ಬರೆದ್ಬಿಟ್ಟವ್ರೆ. ಬರ್ದಿಲ್ಲ ಇಲ್ಲ? ಬರ್ದಿಲ್ವಾ? ಆಲ್ರೆಡಿ ಜನ ಬರೆದ್ಬಿಟ್ಟವ್ರೆ.